ಹಲೋ ಮಹೇಶ, ನೀ ಹೆಂಗೆ ಹೇಳಿದ್ಲ್ಯಾ ನಾ ಹಂಗ ಮಾಡೀನಿ. ನನ್ನ ನೋಡಾಕ ಬಂದಿದ್ದ ಗಂಡ ಆಕಿನ ಓಡಿ ಹೋಗ್ಬಿಟ್ಟು ನೋಡ, ನನ್ನ ಮದುವೆ ಆಗೋದಿಲ್ಲ ಅಂತ ಹೇಳಿ. ಏ ಮಹೇಶ್, ಯಾರೋ ಬರಾತಾರ, ಇಡ್ತಾರ ನಾ ಫೋನ್. ನಾ ಏನಂತಾರೆ ಹೇಳಿ ಡಾಕ್ಟರ್ ಅಪ್ಪ, ನನ್ನ ಮಗಳಿಗೆ ಏನಾಗೈತಿ ಆಮಲ? ನಿನ್ನೆ ಹುಚ್ಚಿ ಹುಚ್ಚಿ ಆಡ್ದಂಗೆ ಆಡತ್ತೇಳು. ಇನ್ನ ನೀನ ಕಾಪಾಡಬೇಕು, ನನ್ನ ಮಗಳಿಗೆ ಏನಾಗೈತಿ ಅಂತೇಳಿ ಒಂದಿಟ ಹೇಳಪ್ಪ, ಚೆಕ್ ಮಾಡಿ. ನೀನು ಅದಕ್ಕೆ ಕರೆಸಿದು ನಾವ. ನನ್ನ ಮಗಳಿಗೆ ಏನಾತ ಯಾಮಲ ಆಟ್ಯಾನ್ ದೇವ್ರ, ಹಿಂಗೆ ಯಾಕೆ ಮಾಡಿದ? ನಿನ್ನೆ ಗಂಡಿನ ಕಡೆದಾರ ಬಂದಿರು ನನ್ನ ಮಗಳು ನೋಡಾಕ, ಓಡಿ ಹೋಗ್ಬಿಟ್ರು ಈಕೆ ಮಾಡೋ ಅವತಾರಕ. ಡಾಕ್ಟರಪ್ಪ, ನೀನ ಕಾಪಾಡಪ್ಪ.
ಏ ಸುಬ್ಬಿ, ನಿನ್ನ ಗಂಡ ಸತ್ತಿಲ್ಲ, ಇನ್ನ ಅದಾನ, ಬದುಕಿದನ್ನ. ನಿನ್ನ ಕಣ್ಣು ಮುಂದ ನಿತ್ತನ, ಬಿದ್ರಗಮ್ ನಿತ್ತಂಗ. ನನ್ನ ಭುಜದ ಮ್ಯಾಗ ಅಳದು ಬಿಟ್ಟ ಡಾಕ್ಟರ್ ಭುಜದ ಮ್ಯಾಗ ಅಳಾತಾಳಂದ್ರೆ ಹೆಂಗಿರ್ಬೇಕು ಹೇಳಿಕೆ. ಏ ಸುಬ್ಬಿ, ಅವನ ಭುಜದ ಮ್ಯಾಗ ಯಾಕ ಅಳುದ? ಹಾ, ಎಲ್ಲ ಬಿಟ್ಟು ಅವನು ಭುಜದ ಮ್ಯಾಗ ಅಳಾತಾಳ ನೋಡಂದ್ರ ಎಷ್ಟು ಸೊಕ್ಕಿರ್ಬೇಕು ಹೇಳು. ನಾ ಇಲ್ಲ ನಿತ್ತನಿಲ್ಲ, ಇಲ್ಲಿ ಬಾ ಇಲ್ಲಿ. ಅಳ್ಬೇಕಾರ ನಾನು ಭುಜ ಕೊಡ್ತಾನೆ, ಅಳ್ಬಾ ಎಟ್ ಬೇಕಟ್. ಅವನು ಭುಜದ ಮ್ಯಾಗ ರೊಯ್ ಅಂತ ಅಳಾತಾಳ. ಅವ್ನು ಬಂದನಿಲ್ಲ ಡಾಕ್ಟರ್ ಚೆಕ್ ಮಾಡಾಕ ಚೆಕ್ ಮಾಡ್ತಾನೆ, ಸರಿ ಹಿಂದೆ ಸರಿ ನೀ. ಅವ್ನು ತಪ್ಕೊಂಡು ಅಳಾತಾಳ ನೋಡಂದ್ರ.
ಏ ಹಂಗೇನಿಲ್ಲ ಸುಬ್ಬ, ಒಂದಿಟ ಅಯ್ಯವ್ವ, ಮಗಳ ಸಲುವಾಗಿ ಇಮೋಷ್ನಲ್ ಆಗಿಬಿಟ್ಟಿನಿ. ಅದಕ್ಕಾಗಿ ಯಾರಂತ ನೋಡ್ದ ಇವ್ ಡಾಕ್ಟರ್ ಸಿಕ್ಕ, ಅವನು ಭುಜದ ಮ್ಯಾಗ ಅಳಾಕತ್ತೀನಿ. ನೀ ಏನು ಹಂಗೆ ಕಾಣತ್ತೀನಿ ನನಗೆ? ನನ್ನ ಮಗಳಿಗೆ ಏನೋ ಆಗೈತೆ ಅಂತ ಮೊದಲ ನಂಗೆ ಚಿಂತೆ ಅದೈತಿ. ಅದ್ರಾಗ ನಿಂದೊಂದು ಕಾಟ ನನಗೆ. ಗಪ್ ಕುಡ್ತಿಲ್ಲ.
<laughs> ಈಗೇನು ಗೊತ್ತಾಗ್ಲಿಲ್ಲ ಅಂತ ಆತು ಕರೆದು ಎಲ್ಲ ಮಾಡಿ ಹೊಯ್ ಕೂತು ಮತ್ತ ನನಗೆ ಹೇಳ್ತಾಳ ಗಪ್ಕೊಂಡು ಅಂತೇಳಿ.
ನಿಮ್ಮಿಬ್ಬರಿಗೆ ನಾಚಿಗೆ ಮಾನ ಮರ್ಯಾದೆ ಐತೋ ಇಲ್ಲೋ ಗಂಡ ಹೆಂಡತಿಗೆ? ಹಾ, ಅಲ್ಲಿ ಮಗಳಿಗೆ ಆರಾಮಿಲ್ಲ, ನನ್ನ ಮೊಮ್ಮಗಳಿಗೆ. ಡಾಕ್ಟರ್ ಬಂದಾನ, ಅವ್ನ ಕೆಲಸ ಅವ್ನು ಮಾಡಕ್ ಬಿಡ್ರಿ. ಯಾರು ನಾಯಿಗತೆ ಎಲ್ಲಿ ಬೇಕಾದ್ರೆ ಕಚ್ಚಾಡ್ಕೊತ ನಿಲ್ತಾರ ನೋಡು. ಒಟ್ಟ ಜಗಳ ಮಾಡಕತ್ತುವನ ಏನ ನಿಮ್ಮದು ಕೇಳೋದ, ಏನ್ ನನ್ನ ಮೊಮ್ಮಗಳದು ಕೇಳೋದ? ಹಾ, ಜಗಳ ಮಾಡತ್ತಾವ. ಸರಿ ಕಡೆ ಡಾಕ್ಟರ್ ಬರಕ್ ಹಾದಿ ಬಿಡ್ರಿ, ಸರಿ.
ಅಮ್ಮ ಲಕ್ಷ್ಮಿ, ನಿಂಗೆ ಏನಾಗತೈತಿ? ತಲೆದು ಹೊಡ್ಸೋದು, ಹೊಟ್ಟೆಗೇನು ಗುಡ್ಗುಡು ಅನ್ನೋದು, ಹಾ, ತಲೆ ಸುತ್ತ ಬರೋದು ಏನಾರ ಆಗತೈತಿ ಹಂಗ ನಿನಗ?
ಹ್ಞೂ ರೀ ಡಾಕ್ಟರ್ರೇ, ನನಗೆ ತಲೆ ಸುತ್ತ ಬರೋದು, ಹಾಂ, ಯಾಕೋ ತಲೆ ತಿರುದಾಗ ಆಗತೈತ್ರಿ ನನಗ್ರೆ.
ನೀವೇನು ಚಿಂತೆ ಮಾಡಬೇಡ್ರಿ, ಗುಳಿಗೆ ಕೊಡ್ತಾನ ನಾನ, ಗುಳಿಗೆ ಕುಡಿಸ್ರಿ. ಕಮ್ಮಿ ಆಗದಿರ್ಕಪ್ಪ ಅಂತಂದ್ರ ಇನ್ನೊಂದ್ಸತಿ ಬಂದ ನೋಡಿ ಹೋಗ್ತಾನ. ಹಾ, ಏನಾಗಿಲ್ ತೋರಕೀಗ ರಾಮದಾಳಕ್ಕೆ.
ಇಲ್ಲೋ ಡಾಕ್ಟರ್ ಅಪ್ಪ, ನೀ ಚಲ್ತಂಗ ನೋಡಿಲ್ಲ. ಆಮೇಲೆ ನೀನಿ ನನ್ನ ಮಗಳ ರಾರಾ ರಾರಾ ಅಂತೇಳಿ ಹಾಡು ಹಾಡತ್ತೇಳು ಯಪ್ಪ. ನೀ ನೋಡ್ರ ಏನಾಗಿಲ್ಲ ಅಂತ ಅಂತ ಹೇಳತಿ, ಹಂಗೆ ಹಂಗ ಆಗ್ತೈತಿ? ಆಕಿಗೇನೋ ಆಗೈತಿ ಪಕ್ಕ, ನಿನಗೆ ಗೊತ್ತಾಗೋತ್ತೆ ಆಮೇಲೆ. ಎಂತ ಡಾಕ್ಟರ್ ನೀ?
ಅರೆ ಸುಬ್ಬಕ್ಕ, ನಾ ಹೇಳಾತನಿಲ್ಲೋ, ಆಕಿಗೆ ಏನಾಗಿಲ್ಲ, ಆರಾಮ್ದಾಳ ನಿನ್ ಮಗಳ. ಗುಳಿಗೆ ಕೊಡ್ತಾನ, ಗುಳಿಗೆ ಕುಡಿಸ್ ನೀನ. ಕಮ್ಮಿ ಆಗ್ದಿರ್ಕ ನಾ ಇನ್ನೊಂದ್ಸತಿ ಬಂದ ನೋಡಿ ಹೋಗ್ತಾನ. ಆತು, ಹೋಗ್ತಾನ ತಗೋ ಇನ್ನ.
ಯಾವ ನನಗೇನಾಗೈತಿ? ಆ ಡಾಕ್ಟರ್ ಯಾಕೆ ಬಂದಿದ್ದ? ನನಗೇನೋ ಗೊತ್ತಾಗೋತ್ ನೋಡ, ಯಾಕೆ ಬಂದಿದ್ದ? ಏನಾಗೈತಿ ನನಗ? ಎಂತ ಕುಡಿ ಕುಡಿ ಅಂತ ಹೇಳತ್ತ ನಾವು ನನಗ. ಆ ಯಾಕೋ ಮೈ ಎಲ್ಲಾನು ವಜ್ಜೆ ವಜ್ಜೆ ಅನ್ಸತೈತಿ ನನಗ, ಒಟ್ಟ ಆರಾಮಿಲ್ದಾಗ ಅನ್ಸೈತಿ ನನಗ. ಏನಾಗೈತಿ ಅವ ನನಗ? ಅಯ್ಯೋ, ನಿನಗೇನಾಗಿಲ್ಲ, ನೀ ಯಾಕೆ ಚಿಂತೆ ಮಾಡತ್ತಿ ಹೇಳು? ನಾವು ಅದು ಇಲ್ಲ, ನಿನಗೇನಾಗಿಲ್ಲ. ನೀನಿ ಹಂಗ ತಲೆ ಹೊಡ್ಸೈತೆ ಅಂತ ಹೇಳಿ ತಲೆ ತಿರುಗಿ ಬಿದ್ದು ಬಿಟ್ಟಿದ್ದೆ. ಅದಕ್ಕಾಗಿ ಡಾಕ್ಟರ್ ಕರ್ಸಿದ್ದು ನಾವು, ಏನಾಗೈತಿ ಆಮೇಲೆ ಅಂತೇಳಿ. ಡಾಕ್ಟರ್ ನಿನ್ ಮುಂದೆ ಹೇಳಿದಿಲ್ಲ ನಿನಗೇನಾಗಿಲ್ಲ ಅಂತೇಳಿ? ಹಾ, ಆ ಗುಳಿಗೆ ಕೊಡ್ತಾನಂತ, ಗುಳಿಗೆ ಕುಡಿ ನೀನ, ಏನಾಗಿಲ್ಲ, ಹಿಂಗೆಲ್ಲ ಕಮ್ಮಿ ಆಗ್ತೈತಿ. ಹಾ.
ಅಮ್ಮ ಲಕ್ಷ್ಮಿ, ನಿನ್ಗೇನಾಗಿಲ್ಲ ತಗೋರವ್ವ, ನಾವುದು ಇಲ್ಲೋ. ಆ ನಿಮ್ಮವ್ವ ಕರೆ ಹೇಳತ್ತಾಳ, ನಿನಗೇನಾಗಿಲ್ಲ. ಅದ ನಿನ್ನೆ ತಲೆ ತಿರುಗಿ ಬಿದ್ದಿದ್ಲೆ, ಅದಕ್ಕಾಗಿ ಬಂದ ಡಾಕ್ಟರ ನೋಡ್ಕೊಂಡು ಹೋದವು, ನಾವ ಕರ್ಸಿದ್ದು. ನೀ ಒಂದು ರೆಸ್ಟ್ ಮಾಡ. ಹಾ ಹಾ ಏ ಸುಬ್ಬಿ, ಬಾರ ತಳಗಿಳ್ದು ಬಾ ನೀನ, ಮಲ್ಕೊಲಿ ಬಾ. ಆಕೆ ಒಂದಿಟ ಸ್ವಲ್ಪ ಹೊತ್ತ ಲಕ್ಷ್ಮಿನ ಆರಾಮ ಮಲ್ಕೊಲಿ ಬಾ, ತಳಗಿಳ್ದು ಬಾ ನೀ, ಮಲ್ಕೋ ಯಾವ ನೀ. ಹಾ, ನಾವ ಹಿಂದಿಗಡ್ಸೆ ಬರ್ತು, ಏನಾರ ಬೇಕಂದ್ರೆ ಹೇಳ. ಹಾ, ನಾವು ತಂದು ಕೊಡ್ತು ಉಣ್ಣಾಕ ತಿನ್ನಾಕ ಏನಾರ ಬೇಕಂದ್ರ. ಹಾ, ಹೋಗ್ತು ನಾವೇನು. ಬಾರ ತಳಗಿಳ್ದು ಬಾರ ಸುಬ್ಬಿ.
ಸುಬ್ಬಿ, ಹಂಗ್ಯಾಕೆ ಮತ್ತೆ ಸಪ್ಗ ಮಾಡ್ಕೊಂಡು ಕೂತಿ ಹೇಳು? ಹಾ, ಏನು ಆಗ್ಬಾರ್ದಾಗೈತಿ ಈಗ? ನಾವೆಲ್ಲ ಅದು ಇಲ್ಲೋ? ಹಾ, ಯಾಕಟ್ ಚಿಂತೆ ಮಾಡತ್ತಿ? ಅಲ್ಲಿ ನನ್ನ ದೋಸ್ತದಾನ ಒಬ್ಬ, ಅವಂಗ ಇದ್ರ ಬಗ್ಗೆ ಗೊತ್ತಾಗ್ತೈತಿ. ಅವಂಗೂ ಹೋಗಿ ಒಂದ್ಸತಿ ಕೇಳಿ ಬರ್ತಾನ, ಹೋಗ್ತಾನ. ಹಾ, ಚಿಂತೆ ಮಾಡ್ಬೇಡ ಗಪ್ಪ, ಲಕ್ಷ್ಮಿಗೆ ಏನಾಗುದಿಲ್ಲ.
ನನಗರೆ ಚಿಂತೆ ಹತ್ತಿ ಬಿಟ್ಟೈತಿ ಸುಬ್ಬಿ, ಏನು ಮಾಡಲಿ? ವಯಸ್ಸಿಗೆ ಬಂದ ಮಗಳ, ಆ ಎಂತ ಚಂದ ಇದ್ದಳು, ಏನಾತ ಆಮೇಲೆ ಏಕಾಏಕಿ ಹಿಂಗ ಮಾಡಕ್ ಹತ್ತಿ ಬಿಟ್ಟಿದ್ದಾಳು. ಒಟ್ಟ ಏನು ಮಾಡ್ಲಿ ಅಂತ ಇವತ್ತು ನನಗೆರೆ ಒಟ್ಟ.
ನಾವು ಹೇಳತ್ತೀವಲ್ಲೋ, ಮತ್ತೆ ಅಂದ್ರೂ ಎದಕ್ಕೆ ಹಂಗೆ ಚಿಂತೆ ಮಾಡ್ಕೊತ ಕೂತಿ? ನಿನ್ನ ಗಂಡ ಹೇಳತ್ತಾನ, ನಾನು ಹೇಳತ್ತಾನ. ನಾನು ಅಲ್ಲಿ ಹೋಗಿ ಬರ್ತಾನಿಲ್ಲ ಬಾಳ್ಯಾನ್ ಕಡೆನ, ಅವಂಗೂ ಒಂದ್ಸತಿ ಹೇಳಿ ಬರ್ತಾನ, ಕೇಳಿ ಬರ್ತಾನ ಒಂದು ಮಾತು. ಇದ್ರ ಬಗ್ಗೆ ಏನೇರ ಏನೇನು ಹೇಳ್ತಾನ ಅಂತ ಹೇಳಿ ನೋಡೋಣ, ಹೋಗ್ತಾನ.
ಸುಬ್ಬಕ್ಕ.
ಸುಬ್ಬಕ್ಕ.
ಓಹೋ, ಪಾರಿ ಗಿರಿಜಿ ನೀವಿಬ್ರು ಅಲ್ರೇ? ಬರ್ರಿ ಬರ್ರಿ. ಯಾಕ ಹಂಗ್ಯಾಕ ಸಪ್ಪಗ ಮೋತಿ ಮಾಡ್ಕೊಂಡು ಕೂತೆ ಸುಬ್ಬಕ್ಕ? ಆ ಲಕ್ಷ್ಮಿ ಹೆಂಗದ? ಆರಾಮದ ಇಲ್ಲೋ ಲಕ್ಷ್ಮಿ? ನಾವ ಲಕ್ಷ್ಮಿ ನೋಡ್ಬೇಕು, ನಿಂಗೂ ಭೇಟಿಯಾಗಿ ಹೋಗ್ಬೇಕು ಅಂತೇಳಿ ಬಂದುವ. ಅಯ್ಯೋ, ಡಾಕ್ಟರ್ ಬಂದಿದ್ದ, ಅವ ಅಂದ ಈಕಿಗೇನೋ ಆಗಿಲ್ಲ ಅಂತ ಹೇಳಿ ಅನ್ನತಾನ ನಮ್ಮ ಲಕ್ಷ್ಮಿಗೆ. ಆಕಿ ನೋಡ್ರ ರಾರಾ ರಾರಾ ಬಾರಾ ರಾರಾ ಅಂತ ಹೇಳಿ ಆಕೆ ಅನ್ನತಾಳ. ಅದಕ್ಕೆ ನನಗೆ ಚಿಂತೆ ಹತ್ತೈತ್ರೆ, ವಯಸ್ಸಿಗೆ ಬಂದ ಮಗಳು ಬ್ಯಾರಿ, ಏನು ಮಾಡಲಿ? ನನ್ನ ಮಗಳಿಗೆ ಏನಾರ ಆತಂದ್ರೆ ಏನು ಮಾಡಲಿ ನಾನಾ ಅಂಥೇಳಿ ಅದೇ ಯೋಚನೆ ಮಾಡ್ಕೋತ ಕೂತೀನ್ಯ. ನನ್ನ ಮಗಳದ ಈ ಥರ ಹುಚ್ಚ ಹೆಂಗೆ ಬಿಡಿಸ್ಲಿ, ಹೆಂಗೆ ವಾಸಿ ಮಾಡಲಿ ಅಂಥೇಳಿ. ಏ ಸುಬ್ಬಕ್ಕ, ನೀ ಯಾಕೆ ಚಿಂತೆ ಮಾಡಿದೆ? ನೀ ಯಾರಿಗೇನು ಅನ್ಯಾಯ ಮಾಡಿದೆ, ಏನು ಪಾಪ ಮಾಡಿದ್ಯೋ? ನಿಂದ ಎಷ್ಟು ಒಳ್ಳೆ ಮನಸ್ಸೈತಿ. ಆ ದೇವ್ರ ದಾನ ನಿನ್ ಮ್ಯಾಗ, ದೇವ್ರ ಮ್ಯಾಗ ನಂಬಿಕೆ ಇಡು. ಆ ಏನಾಗೋದಿಲ್ಲ ನಿನಗ. ನಿನ್ ಮಗಳಿಗೆ ಎಲ್ಲ ದೇವ್ರ ನೋಡ್ಕೋತಾನ ತಗೋ, ಏನಾಗೋದಿಲ್ಲ. ಅಟ್ಯಾಕ ಬೇಸರ ಮಾಡ್ಕೊರತಿ ಹೇಳು. ಚಲೋ ಹೇಳಿದ್ ನೋಡಪ್ಪ ಅರ್ಥಕ್ ನೀನ, ದೇವ್ರ ಮ್ಯಾಗ ನಂಬಿಕೆ ಇಡ ಅಂತ ಹೇಳಿ. ಓ, ನಾಳೆ ಹೆಂಗಾರು ಇಲ್ಲಿ ಎಲ್ಲಮ್ಮನ ಜಾತ್ರೆ ಐತಿಲ್ಲ, ನಾ ಮಾಡ್ತಾ ನನ್ನ ಮಗಳಿಗೆ ಹುಚ್ಚ ಹೆಂಗೆ ಬಿಡಿಸ್ಬೇಕಂತ ಹೇಳಿ ನನಗೆ ಗೊತ್ತೈತಿ. ಯಾರ ಕೈಲಿಂದ ಆಗೋದಿಲ್ಲ. ನೋಡೀಗ ನಾ ಹೆಂಗ ನನ್ನ ಮಗಳನ್ನ ಸರಿ ಮಾಡ್ತಾನ. ಹಾ, ದೇವ್ರದಾನ, ದೇವ್ರ ನನ್ನ ಕೈ ಯಾವತ್ತೂ ಬಿಡುದಿಲ್ಲ. ನಾವು ನಾ ಯಾರಿಗೇನು ಪಾಪ ಮಾಡಿಲ್ಲ, ಯಾರಿಗೆ ಅನ್ಯಾಯ ಮಾಡಿಲ್ಲ. ನನ್ನ ಮಗಳ ಸಲುವಾಗಿ ನಾ ಬೇಡ್ಕೊರತ್ತನ್. ಈಗ ಹಂಗ ಮಾಡ್ತಾನ ನಾ.